So ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋಗೆ ಕ್ಯಾಪ್ಷನ್ ಕೂಡ ಕೊಟ್ಬಿಟ್ಟಿದ್ದಾರೆ, ತಮಾಷೆ ಹೋಗಿ ಅಮಾಸೆ ಆಗಿದೆ ಅಂತ ಅಂದ್ಬಿಟ್ಟು. ಈಗ ಅಮಾಸೆನೇ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನಕ್ಕೆ ಅಂತಂದ್ರೆ ಈ ರೀತಿಯಾಗಿ ಜಗಳ ನಿನ್ನೆ ನೋಡಬೇಕು, ಎಲ್ಲರೂ ಕೂಡ ಇಲ್ಲಿ ಖುಷಿ ಖುಷಿಯಾಗಿ ಇದ್ರು. ಆದ್ರೆ ಕೆಲವೊಬ್ಬರಿಗೆ ನೀವು ಬಿಗ್ ಬಾಸ್ ಅಂದ್ರೆ ಜಗಳ, ಕದನ, ಪ್ರೀತಿ, ವಿಶ್ವಾಸ ಎಲ್ಲ ಇದ್ದೇ ಇರುತ್ತೆ. ಬಟ್ ಜಗಳ ಯಾರು ಕೂಡ ಆಡ್ಕೊಂಡಿರ್ಲಿಲ್ಲ ಮೊದಲನೇ ದಿವಸ. ಈಗ ಎರಡನೇ ದಿವಸ ಇಲ್ಲಿ ಜಗಳ ಸ್ಟಾರ್ಟ್ ಆಗಿದೆ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ಇವರಿಬ್ಬರು ನೋಡಿ ಪಿಕ್ ಪಾಕೆಟ್ಗಳು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ.
ಆಲ್ಮೋಸ್ಟ್ ಸ್ವಲ್ಪ ತೀರಾ ಪರ್ಸನಲ್ ಆಗಿ ಕೂಡ ಹೋಗಿದ್ದಾರೆ ಅಂತ ಕಾಣಿಸುತ್ತೆ. ಅದಕ್ಕೆ ಇಲ್ಲಿ ಗಿಲ್ಲಿ ನಟ ಅವರು ಕೂಡ ತುಂಬಾ ಹರ್ಟ್ ಮಾಡ್ಕೊಂಡಿದ್ರು, ಅಂದ್ರೆ ಬೇಜಾರು ಮಾಡ್ಕೊಂಡಿದ್ರು, ಹರ್ಟ್ ಆಗಿದೆ ಅವ್ರಿಗೂ ಕೂಡ. ಇಲ್ಲಿ ತಮಾಷೆ ಹೋಗಿ ಅಮಾಸೆ ಆಗಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಕ್ಯಾಪ್ಷನ್ ಕೊಟ್ಟಿರೋದು. ಇಲ್ಲಿ ಕಾಕ್ರೋಚ್ ಸುಧಿ ಅವರು ಕೂಡ ಇಲ್ಲಿ ಎಲ್ಲರೂ ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಇಲ್ಲಿ ಹೇಳ್ತಾರೆ ಪಿಕ್ ಪಾಕೆಟರ್ಸ್ಗಳು ಅಂತ ಅಂದ್ಬಿಟ್ಟು. ಇದನ್ನ ಯಾರಿಗೆ ಹೇಳಿದ್ರು ಅಂತ ಗೊತ್ತಿಲ್ಲ, ಬಟ್ ಗಿಲ್ಲಿ ನಟ ಅವ್ರಿಗೆ ಹೇಳಿದ್ರು ಅಂತ ಕಾಣಿಸುತ್ತೆ. ಕಾಮಿಡಿನೋ ಟ್ರಾಜಿಡಿನೋ ಗೊತ್ತಿಲ್ಲ, ಬಟ್ ಆದ್ರೆ ಇದನ್ನ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ಇದನ್ನ ಗಿಲ್ಲಿ ನಟ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ತಮಾಷೆ ಮಾಡಿದ್ರೆ ಏನೋ ಗೊತ್ತಿಲ್ಲ ಸುಧಿ ಅವರು, ಕಾಕ್ರೋಚ್ ಸುಧೀರ್ ಅವರು. ಆ ನಂತರ ಇಲ್ಲಿ ಅಶ್ವಿನಿ ಗೌಡ ಅವರು ಮೋಸ್ಟ್ಲಿ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಅಂತ ಕಾಣಿಸುತ್ತೆ. ಆವಾಗ ಇಲ್ಲಿ ಅಶ್ವಿನಿ ಅವರು ಹೇಳ್ತಾರೆ, ನಾವೇನಾದ್ರೂ ಮಾತಾಡಿದ್ರೆ ತುಂಬಾ ತೀರಾ ಪರ್ಸನಲ್ ಆಗಿ ತಗೊಂತಾರೆ ಇಲ್ಲಿ ಗಿಲ್ಲಿ ಅವರು ಮತ್ತೆ ಕಾವ್ಯ ಅವರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ಇಬ್ಬರ ಹೆಸರು ತಗೊಂತಾರೆ, ನಾಮಿನೇಷನ್ ಪ್ರಕ್ರಿಯೆ ಇರೋ ಕಾರಣ ಅವ್ರ ಇಬ್ಬರ ಹೆಸರು ತಗೊಂತಾರೆ ಅಂತ ಕಾಣಿಸುತ್ತೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಕೂಡ ಬರ್ತಾರೆ, ವಾದ ಮಾಡ್ತಾರೆ. ಬಟ್ ವಾದ ಮಾಡಿದಾಗೇ ಇಲ್ಲಿ ಹೇಳೋದು, ಅಶ್ವಿನಿ ಅವರು ಕೂಡ ಹೇಳ್ತಾರೆ, ಗೌರವ ಕೊಟ್ಟು ಗೌರವ ತಗೊಂಡ್ರೆ ಒಳ್ಳೇದು, ನಮಗೂ ಒಂದು ಗೌರವ ಇರುತ್ತೆ ಅಂತ ಹೇಳಿದ ತಕ್ಷಣ ಗೌರವ ಕೊಡ್ತಿರಕ್ಕೆ ಮೇಡಮ್ ಅಂತಿರೋದು ಅಂತ ಕೂಡ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಆದ್ರೆ ಇಲ್ಲ ಅಂದಿದ್ರೆ ಅಂತ ಅಂದ್ಬಿಟ್ಟು ಕೇಳಿದ ತಕ್ಷಣ ಅವ್ರಿಗೂ ಕೂಡ ಇಲ್ಲಿ ಬೇಜಾರಾಗುತ್ತೆ. ಆ ಇಲ್ಲ ಅಂದಿದ್ರೆ ಹೋಗೇ ಬಾರೆ ಅಂತ ಕರೀತಿದ್ದೆ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ಬಿಡ್ತಾರೆ. ಬಟ್ ದೊಡ್ಡೋರ್ಗೆ ಈ ರೀತಿ ಮಾತಾಡಬಾರ್ದು, ದೊಡ್ಡೋರು ಇರ್ಲಿ ಚಿಕ್ಕೋರು ಇರ್ಲಿ, ಬಟ್ ಅಶ್ವಿನಿ ಅವರಂತೂ ಸಿಕ್ಕಾಪಟ್ಟೆ ದೊಡ್ಡೋರಿದ್ದಾರೆ. ಬಟ್ ಇಲ್ಲಿ ಗಿಲ್ಲಿ ನಟವರು ಹೋಗೇ ಬಾರೆ ಅಂತ ಕರಿತಿದ್ದೆ ಅಂತ ಅಂದ್ಬಿಟ್ಟು ಅಂದ್ಬಿಟ್ರು. ಬಾಯಿ ತಪ್ಪು ಹೇಳಿದ್ರು, ಬೇಕಂತ ಹೇಳಿದ್ರು ಗೊತ್ತಿಲ್ಲ. ಇನ್ನಿಲ್ಲಿ ಕಾವ್ಯ ಅವ್ರು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇಲ್ಲಿ ಅವರು ಜೋರಾಗಿ ಮಾತಾಡಿದ್ರು. ಯಾಕಂತಂದ್ರೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಅಂತ ಕೂಡ ಇಲ್ಲಿ ಮಾತುಗಳು ಬಂತು. ಅದಕ್ಕೆ ಇಲ್ಲಿ ಕಾವ್ಯ ಅವ್ರು ಹೇಳೋದು, ಸುಮ್ಮನೆ ಕಿರ್ಚಾಡಿದ್ರೆ ಯಾರು ಹೆದರಲ್ಲ ಅಂತ ಅಂದ್ಬಿಟ್ಟು ಕಾವ್ಯ ಅವ್ರು ಹೇಳ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಅಶ್ವಿನಿ ಅವರು ಸ್ವಲ್ಪ ಕಿರ್ಚಿದ್ರ ಬಿಟ್ರು, ಆದ್ರೆ ಸ್ವಲ್ಪ ಹೋರಾಟಗಾರ್ತಿರು ಅಂತಂದ್ರೆ ಅವ್ರಿಗೆ ಒಂದು ಮೈಂಡ್ ಸೆಟ್ ಏನಿರುತ್ತೆ, ಬೇರೆ ರೀತಿಯಾದ ಒಂದು ಮೈಂಡ್ ಸೆಟ್ ಇದ್ದೇ ಇರುತ್ತೆ. ನೀವು ಲಾಸ್ಟ್ ಟೈಮು ಚೈತ್ರ ಕುಂದಾಪುರ ಅವ್ರದ್ದು ತಗೊಳ್ಬೋದು ಎಕ್ಸಾಂಪಲ್. ಇಲ್ಲಿ ಅಶ್ವಿನಿ ಅವರು ಕಾಣಿಸ್ಕೊಂತಿದ್ದಾರೆ ಆ ರೀತಿಯಾಗಿ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಅಂತೂ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆದ್ರೆ ಇಲ್ಲಿ ಬೇಜಾರಾಗಿದ್ದು ಒಂದು ವಿಚಾರ ಅಂತಂದ್ರೆ, ಗಿಲ್ಲಿ ನಟ ಅವರು ಸೀರಿಯಸ್ ಆಗಿ ಹೇಳಿದ್ರ ಇಲ್ಲಿ ತಮಾಷೆಗೆ ಹೇಳಿದ್ರ ಅಂತ ನೋಡ್ಬೇಕಿದೆ. ಯಾಕಂದ್ರೆ ದೊಡ್ಡೋರ್ಗೆ ಹೋಗೇ ಬಾರೆ ಅಂತ ಕರೀತಿದ್ದೆ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಅವ್ರನ್ನ ನೋಡಿದ್ರೆ ಹಾಗೆ ಅನ್ಸಲ್ಲ, ದೊಡ್ಡೋರ್ಗೆಲ್ಲ ಬೆಲೆ ಕೊಡ್ತಾರೆ ಅಂತ ಅಂದ್ಬಿಟ್ಟು ಇಷ್ಟು ಏನೊಂದು ರಿಯಾಲಿಟಿ ಶೋಗಳು ನೋಡ್ಕೊಂಡ್ ಬಂದಿದ್ದೀವಿ. ಅವ್ರೇನೇ ಮಾಡಿದ್ರು ಕೂಡ ಇಲ್ಲಿ ತಮಾಷೆಗೆನೆ, ಬಟ್ ತಮಾಷೆ ಅಂತ ಹೇಳೋ ಅಷ್ಟಿಗೆನೆ ಈ ಒಂದು ಜಗಳ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಅನಿಸ್ತದೆ. ಸೊ ವೀಕ್ಷಕರೇ, ಪ್ರೋಮೋ ಅಂತೂ ನೀವು ಕೂಡ ಇಲ್ಲಿ ನೋಡಿರ್ತೀರಾ. ಮತ್ತೆ ಎಲ್ಲರೂ ಇಲ್ಲಿ ಮಾತಾಡ್ತಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ರಕ್ಷಿತಾ ಅವರು ಏನ್ ನಿನ್ನೆ ಎಲಿಮಿನೇಟ್ ಆಗಿದಾರೋ, ನನಗೂ ಕೂಡ ಒಂದು ಅದೇ ವಿಚಾರ ಇಲ್ಲಿ ಶಾಕ್ ಆಗಿದ್ದು. ನಾನು ಕೂಡ ಇಲ್ಲಿ ಪ್ರೋಮೋ ನೋಡಿದ ತಕ್ಷಣ ಹೇಳಿದೆ, ಬಿಗ್ ಬಾಸ್ ಇತಿಹಾಸದಲ್ಲಿ ಆಲ್ಮೋಸ್ಟ್ ಹಿಂದಿ ಇರ್ಬೋದು, ಮತ್ತೆ ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಈ ರೀತಿಯಾದ ಶೋಗಳು ನೋಡಿದ್ರೆ ಯಾವ ಒಂದು ಶೋಲು ಕೂಡ ಇಲ್ಲಿ ಬಂದಿದ ತಕ್ಷಣ ಎಲಿಮಿನೇಟ್ ಮಾಡಿ ಕಳಿಸಿಲ್ಲ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಇದ್ದೇ ಇದೆ ಅಂತ ಅಂದ್ಬಿಟ್ಟು ಅನಿಸ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿ ಎಲಿಮಿನೇಟೆಡ್ ಅಂತ ಅಂದ್ಬಿಟ್ಟು ಇಲ್ಲಿ ಫೋಟೋ ಕೂಡ ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಿಗ್ ಬಾಸ್ ಅದೇ ಲಾಸ್ಟ್ ಟೈಮ್ ಬಿಗ್ ಬಾಸ್ ಸೀಸನ್ಗಳು ಇಲ್ಲಿ ನೋಡ್ತಾ ಹೋದ್ರೆ ದೀಪಿಕಾ ದಾಸರ್ಗೂ ಕೂಡ ಇದೇ ರೀತಿ ಮಾಡಿದ್ರು. ಸೀಸನ್ ಸೆವೆನ್ ಏಟ್ ಎಲ್ಲ ಬಂದಿದ್ರು ಅವರು. ಇಲ್ಲಿ ದೀಪಿಕಾ ದಾಸರು ಎಲಿಮಿನೇಟ್ ಅಂತಂದ ಹೇಳಿದ್ರು, ಆದ್ರೆ ಅವರು ಎಲಿಮಿನೇಟ್ ಆಗಿರ್ಲಿಲ್ಲ, ಅವರು ಆಮೇಲೆ ಬಂದ್ರು. ಸದ್ಯ ಇವಾಗ ರಕ್ಷಿತಾ ಅವರು ಕೂಡ ಎಲಿಮಿನೇಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಅನಿಸ್ತದೆ ಆಲ್ಮೋಸ್ಟ್. ಯಾಕಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತದೆ. ಬೆಳಿಗ್ಗೆ ಪ್ರೋಮೋ ಬಿಟ್ಟಿದ್ದಲ್ಲ, ಅದ್ರ ರಿವ್ಯೂ ನಾನು ಕೊಟ್ಟಿದ್ದೀನಿ. ಅದರಲ್ಲಿ ಹೇಳಿದೇನಪ್ಪ ಅಂತಂದ್ರೆ ಎರಡು ಫೈನಲ್ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಅದೇ ಪ್ರಕಾರ ಇಲ್ಲಿ ಬಂದಿದ ತಕ್ಷಣ ಬಿಗ್ ಬಾಸ್ ಮನೆಯಿಂದ ಯಾವೊಬ್ಬ ಸ್ಪರ್ಧಿ ಕೂಡ ಹೊರಗಡೆ ಹೋಗಿಲ್ಲ. ಇಲ್ಲಿ ರಕ್ಷಿತಾ ಅವ್ರು ಕೂಡ ಇಲ್ಲಿ ninety nine point nine percentage ಮತ್ತೆ ಒಳಗಡೆ ಬರಬಹುದು, ಎಂಟ್ರಿ ಕೊಡಬಹುದು ಬಿಗ್ ಬಾಸ್ಗೆ ಅಂತ ಅಂದ್ಬಿಟ್ಟು ಅನಿಸ್ತದೆ. ಇವಾಗ ಏನ್ ಹೇಳಿದ್ದಾರೆ, ಫೈನಲ್ಗೆ ಇಲ್ಲಿ ನೂರು ದಿವಸ ಕಾಯ್ಬೇಕಾಗಿಲ್ಲ, ಮೂರನೇ ವಾರದಲ್ಲೇ ಇಲ್ಲಿ ಫೈನಲ್ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ ಫಿನಾಲೆ. ಇವಾಗ ಸದ್ಯ ಇಷ್ಟೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಅಂತಂದ್ರೆ ರಕ್ಷಿತಾ ಅವರು ವಾಪಸ್ ಬರ್ಬೋದು. ಏನಕ್ಕೆ ಅಂತಂದ್ರೆ ಇವರಿಂದ ಸಿಕ್ಕಾಪಟ್ಟೆ ಟಿ ಆರ್ ಪಿ ಬರುತ್ತೆ. ಟಿ ಆರ್ ಪಿ ಬರೋ ವ್ಯಕ್ತಿನ ಇಲ್ಲಿ ಕಳ್ಕೊಳಕ್ ಇಷ್ಟಪಡ್ತಾರಾ ಅನ್ನೋದೇ ಒಂದು ಥಾಟ್ ಬರುತ್ತೆ. ಮತ್ತೆ ತಮಿಳ್ ಬಿಗ್ ಬಾಸ್ ಅಂತ ಕಾಣುತ್ತೆ, ತೆಲುಗು ಅಲ್ಲ, ತಮಿಳ್ ಬಿಗ್ ಬಾಸ್ ಸೀಸನ್ ನೈನ್ ಅಲ್ಲಿ ಈ ರೀತಿಯಾಗಿ ಒಬ್ಬರನ್ನ ಕರೆಸಿದ್ರು ಕಂಟೆಸ್ಟೆಂಟ್ನ, ಅದು ಕೂಡ ಲೇಡಿ ಕಂಟೆಸ್ಟೆಂಟೆ, ನನಗೆ ಹೆಸರು ಗೊತ್ತಿಲ್ಲ. ಅವ್ರನ್ನೂ ಕೂಡ ಎಲಿಮಿನೇಟ್ ಅಂತ ಹೇಳ್ಬಿಟ್ಟು ಕಳ್ಸಿದ್ರು. ಬಟ್ ಆ ನಂತರಲ್ಲಿ ವಾಪಸ್ ಬರ್ಸ್ಕೊಂಡ್ರು. ಇದೇ ಒಂದು ಸೇಮ್ ಥಾಟ್ನ ತಗೊಂಬಂದ್ಬಿಟ್ಟು ಇವಾಗ ಕನ್ನಡ ಬಿಗ್ ಬಾಸ್ ಅಲ್ಲೂ ಮಾಡ್ತಾ ಇದಾರೆ ಅಂತ ಕೂಡ ಇಲ್ಲಿ ನಂಗೆ ಅನಿಸ್ತದೆ. ಆಲ್ಮೋಸ್ಟ್ ಇಲ್ಲಿ ನೋಡಕ್ ಹೋದ್ರೆ ಸ್ವಲ್ಪ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲೂ ಕೂಡ ಈ ಒಂದು ಫೋಟೋ ಬಂದಿದೆ. ಸದ್ಯ ಈಗ ರಕ್ಷಿತಾ ಅವರು ಕೂಡ ಮತ್ತೆ ವಾಪಸ್ ಬರಬಹುದು ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಮೂರನೇ ವಾರದಲ್ಲೇ ಇಲ್ಲಿ ಫೈನಲ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಆಲ್ಮೋಸ್ಟ್ ಎರಡು ಸತಿ ಇಲ್ಲಿ ಫೈನಲ್ ಇರೋದ್ರಿಂದ ಆ ಒಂದು ಟೈಮಲ್ಲಿ ಎಂಟ್ರಿ ಕೊಡ್ತಾರಾ ಅಥವಾ ಮಿಡ್ಲಲ್ಲಿ ಎಂಟ್ರಿ ಕೊಡ್ತಾರಾ, ಇಲ್ಲ ಅಂತಂದ್ರೆ ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಕೊಡ್ತಾರಾ ಅಂತ ನೋಡ್ಬೇಕಿದೆ. ಇವಾಗ ಸದ್ಯ ಬಿಗ್ ಬಾಸ್ ಈ ಒಂದು ವಿಚಾರ ಅಂತೂ ಸಿಕ್ಕಾಪಟ್ಟೆ ಇಲ್ಲಿ ಚರ್ಚೆ ಆಗ್ತದೆ. ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿರ್ತೀರಾ, ಸೋಷಿಯಲ್ ಮೀಡಿಯಾ ಅಂದಿದ ತಕ್ಷಣ ಇಲ್ಲಿ ಇನ್ಸ್ಟಾ, ಫೇಸ್ಬುಕ್, ಯೂಟ್ಯೂಬ್ ಎಲ್ಲದರಲ್ಲೂ ಕೂಡ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ ಮಾಡ್ತದೆ. ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ಏನು ಬುದ್ಧಿ ಇರ್ಲಿಲ್ವಾ, ಜಂಟಿ ಮತ್ತೆ ಒಂಟಿ ಅಂತ ಅಂದ್ಬಿಟ್ಟು ಕಾನ್ಸೆಪ್ಟ್ ಅಂತೂ ಇದೆ, ಒಬ್ರು ಇಲ್ಲಿ ಮಿಕ್ಕೊಂತಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರ್ಲಿಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರಶ್ನೆ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅವ್ರು ಹೋಗಿದ್ದು ಕೂಡ ಕೆಲವೊಬ್ರಿಗೆ ಖುಷಿ ಇದೆ, ಇಲ್ಲ ಅಂತಲ್ಲ. ಆದ್ರೆ ನನಗೆ ಇಲ್ಲಿ ಚಾನ್ಸ್ ಕೊಡ್ಬೇಕಿತ್ತು, ಸ್ವಲ್ಪ ನಾನು ಚಾನ್ಸ್ ಕೊಟ್ರೆ ನಾನು ಕನ್ನಡ ಕಲಿತಿದ್ದೆ ಅಂತ ಅಂದ್ಬಿಟ್ಟು ಇಲ್ಲಿ ರಕ್ಷಿತಾ ಅವರು ಹೇಳಿದ್ರು. ಸದ್ಯ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಇಲ್ಲಿ ಚರ್ಚೆ ಆಗ್ತಿದೆ. ಆಲ್ಮೋಸ್ಟ್ ಇಲ್ಲಿ ನೋಡಕ್ ಹೋದ್ರೆ ಈ ವಿಚಾರನೇ ಜಾಸ್ತಿ ಚರ್ಚೆ ಆಗ್ಲಿ ಅಂತಾನೆ ಈ ರೀತಿ ಮಾಡಿದ್ರೆ ಏನೋ ಗೊತ್ತಿಲ್ಲ, ಈ ರೀತಿ ಟ್ವಿಸ್ಟ್ ಇಟ್ಟಿದ್ದಾರೆ. ಆದ್ರೆ ಅವರು ವಾಪಸ್ ಬರಬಹುದು ಅಂತ ಅಂದ್ಬಿಟ್ಟು ಇನ್ನೂ ಕೂಡ ಅನಿಸ್ತಾ ಇದೆ. ಯಾಕಂದ್ರೆ ಸ್ವಲ್ಪ ಇಲ್ಲಿ ಪರ ವಿರೋಧ ಕೂಡ ಇಲ್ಲಿ ಮಾತಾಡ್ತಾರೆ. ಏಯ್ಟಿ ಪರ್ಸೆಂಟೇಜಸ್ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಟಿ ಆರ್ ಪಿ ಸಿಕ್ಕುತ್ತೆ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನೀವು ನೋಡಿರ್ತೀರಾ ಅನ್ಕೊಂತೀನಿ, ವಿಡಿಯೋಗಳನ್ನ ನಾನು ಹಾಕಿದ್ದೀನಿ ತುಂಬಾನೇ. ಇಲ್ಲಿ ಅವ್ರು ಹೋಗ್ಬಾರ್ದಿತ್ತು, ಬುದ್ಧಿ ಇರ್ಲಿಲ್ವಾ ಬಿಗ್ ಬಾಸ್ಗೆ ಅಂತ ಇಲ್ಲಿ ತುಂಬಾ ಜನ ಬೈತಿದ್ದಾರೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಕೊಡ್ತಾರಾ ಇಲ್ಲಾಂದ್ರೆ ಅವ್ರು ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದಾರಾ ಅಂತ ಕಾದು ನೋಡಬೇಕಿದೆ.
ನಿಜವಾಗ್ಲೂ ಅವ್ರು ಬರೋ ಚಾನ್ಸಸ್ಸೇ ಜಾಸ್ತಿ ಇದೆ. ದೀಪಿಕಾ ಗೌಡ ಅವ್ರಿಗೂ ಕೂಡ ಅಂದ್ರೆ ಅವರು ಎಲಿಮಿನೇಟ್ ಆಗಿದ್ರು ಅಂತ ಅಂದ್ಬಿಟ್ಟು ಚಮಕ್ ಕೊಟ್ಟಿದ್ರು, ತಲೆ ಒಳಗಡೆ ಹುಳ ಬಿಟ್ಟಿದ್ರು. ಇವಾಗೂ ಕೂಡ ತಲೆ ಒಳಗಡೆ ಹುಳ ಬಿಡ್ತವ್ರ, ಚಮಕ್ ಕೊಡ್ತವ್ರ ಅಂತ ಕಾದು ನೋಡ್ಬೇಕಿದೆ. ಸೊ ವೀಕ್ಷಕರೇ, ಎಲಿಮಿನೇಷನ್ ಅಂತೂ ಆಗಿದೆ, ಅವರು ಮತ್ತೆ ಬರೋ ಚಾನ್ಸಸ್ಸೇ ಹೆಚ್ಚಿದೆ. ನೋಡ್ಬೇಕಾಗತ್ತೆ ಇವಾಗ ಅವರು ಮತ್ತೆ ಯಾವಾಗ ಬರ್ತಾರೆ ಅಂತ ಅಂದ್ಬಿಟ್ಟು. ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾ ಇದಾರೆ. ಹೌದು, ಅವರು ಮಾತಾಡೋದ್ರಲ್ಲಿ ಸ್ವಲ್ಪ ತಪ್ಪುಗಳು ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಲ್ಲ, ಕನ್ನಡಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಹೇಳ್ತಾ ಇದಾರೆ. ಇಲ್ಲ, ಅವ್ರಿಗೆ ಚಾನ್ಸ್ ಕೊಟ್ಟಿದ್ರೆ ಕಲ್ತ್ಕೊಂತ ಇದ್ರಲ್ಲ ಅವರು ಕೂಡ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದಾರೆ. ಸದ್ಯ ಪರ ಮತ್ತೆ ವಿರೋಧ ಎರಡೂ ಕೂಡ ಇಲ್ಲಿ ಚರ್ಚೆಗಳು ನಡೀತಿದೆ. ಈ ಮಧ್ಯ ಇಲ್ಲಿ ಬಿಗ್ ಬಾಸ್ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಕೊಡ್ತಾ ಇದಾರೆ. ಅವರು ಬರೋದು ಟ್ವಿಸ್ಟ್ ಆಗುತ್ತಾ ಇಲ್ಲ ಅಂತಂದ್ರೆ ಅವರು ಅವರೇ ಟ್ವಿಸ್ಟ್ ಆಗಿ ಈಚೆ ಹೋಗಿದಾರ ಅಂತ ಕೂಡ ಇಲ್ಲಿ ಕಾದ್ ನೋಡ್ಬೇಕಾಗುತ್ತೆ. ವೀಕ್ಷಕರೇ, ನಮ್ಮ ಒಂದು ಅನಿಸಿಕೆ ಪ್ರಕಾರ ಇಲ್ಲಿ ಟ್ವಿಸ್ಟ್ ಅಂತೂ ಇದೆ, ಅವ್ರು ಬರಬಹುದು ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಇದುವರೆಗೂ ಕೂಡ ಯಾರಿಗೂ ಈ ರೀತಿಯಾಗಿ ಅನ್ಯಾಯ ಆಗಿಲ್ಲ. ಸ್ಟೇಜ್ ಬಂದ್ಬಿಟ್ಟು ಕೇವಲ ಎರಡು ಮೂರು ಅವರಲ್ಲಿ ವಾಪಸ್ ಹೋಗೋದು ಅಂತಂದ್ರೆ ಎಂಥವ್ರಿಗೆ ಆದ್ರೂ ಕೂಡ ಅದು ಅವಮಾನ ವಿಚಾರ, ಅವಮಾನ ಮಾಡ್ದಂಗೆ ಅಂತ ಕೂಡ ಇಲ್ಲಿ ಅನ್ಸುತ್ತೆ. ಯಾಕಂತಂದ್ರೆ ಫಸ್ಟಿಗೇನೆ ಇಲ್ಲಿ ಸ್ಟೇಜ್ ಹತ್ತಿದ ತಕ್ಷಣ ಈ ರೀತಿಯಾಗಿ ಅವಮಾನ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಮಾತಾಡ್ಕೊಂತಾರೆ. ಯಾಕಂತಂದ್ರೆ ಪರ ಇದೆ ಮತ್ತೆ ವಿರೋಧ ಕೂಡ ಇರೋದ್ರಿಂದ ಅವ್ರನ್ನ ಕರ್ಸ್ಲೇಬಾರ್ದಿತ್ತು ಹಾಗಿದ್ರೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಅದೇ ಟ್ವಿಸ್ಟ್ ಇತ್ತು ಅಂತಂದ್ರೆ ಕರ್ಸಿದ್ದೇ ಒಳ್ಳೇದಲ್ವಾ. ಟಿ ಆರ್ ಪಿ ಕೊಡೋ ಕಂಟೆಸ್ಟೆಂಟ್ನ ಇಲ್ಲಿ ಬಿಗ್ ಬಾಸ್ ಅವರು ಕಳ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಆಲ್ಮೋಸ್ಟ್ ವಾಪಸ್ ಬಂದೇ ಬರ್ತಾರೆ ಇವರು ಅಂತಂದ್ಬಿಟ್ಟು ಕೆಲವೊಬ್ರು ಇನ್ನೂ ಕೂಡ ಹೋಪ್ ಇಟ್ಕೊಂಡಿದ್ದಾರೆ. ಆದ್ರೆ ಎಲಿಮಿನೇಟ್ ಅಂತ ಅಂದ್ಬಿಟ್ಟು ಹೇಳ್ಬೋದು, ಅಂದ್ರೆ ಇವರು ಬಿಗ್ ಬಾಸ್ ಮನೆಯಿಂದ ಈಚೆ ಕಳ್ಸಿದೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ಬೋದು. ಆದ್ರೆ ನಿಜವಾಗ್ಲೂ ಎಲಿಮಿನೇಟ್ ಇವ್ರು ಆಗಿಲ್ಲ ಅಂತ ಅಂದ್ಬಿಟ್ಟು ಕೆಲವೊಬ್ರು ಒಪಿನಿಯನ್ ಇದೆ. ನನ್ನ ಒಪಿನಿಯನ್ ಕೂಡ ಇವಾಗ ಅದೇ ಇದೆ. ನಿನ್ನೆ ವಿಡಿಯೋದಲ್ಲಿ ಇವ್ರು ಹೋಗಿದ್ ನೋಡಿ ಇಲ್ಲ ಆಗಿರ್ಬೋದು ಎಲಿಮಿನೇಟ್ ಅಂತ ಅನ್ಕೊಂಡಿದ್ದೆ. ಬಟ್ ಅದೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಅಂತ ಅಂದ್ಬಿಟ್ಟು ಟ್ವಿಸ್ಟ್ ಮಾಸ್ಟರ್ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಇಲ್ಲಿ ಹೇಳಿದ್ರು. ಸ್ವಲ್ಪ ಫೋಟೋಗಳು ಅಬ್ಸರ್ವ್ ಮಾಡಿದ್ಮೇಲೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ಜಾಸ್ತಿ ಇಲ್ಲಿ ಚರ್ಚೆ ಆಗ್ತಿರೋದು ನೋಡ್ತಾ ಇದ್ರೆ ಅವರು ವಾಪಸ್ ಬರೋ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಅನಿಸುತ್ತೆ. ವೀಕ್ಷಕರೇ, ಸದ್ಯ ಇವಾಗ ಪ್ರೋಮೋ ಬಿಟ್ಟಿದಾರಲ್ಲ, ಈ ಒಂದು ಪ್ರೋಮೋ ಬಗ್ಗೆ ನಿಮ್ಗೆ ಏನಿಸುತ್ತೆ? ಇಲ್ಲಿ ಗಿಲ್ಲಿ ನಟ ಅವರು ಅಶ್ವಿನಿ ಅವರಿಗೆ ಈ ರೀತಿ ಮಾತಾಡಿದ್ದೇನಾದ್ರೂ ತಪ್ಪು ಅಂತ ಅನಿಸ್ತದೆ. ಮತ್ತೆ ಕಾವ್ಯಗೌಡ ಅವರು ಕೂಡ ಸ್ವಲ್ಪ ಇಲ್ಲಿ ಜೋರಾಗಿ ಮಾತಾಡ್ತಾ ಇದ್ದಾರೆ. ಅವ್ರಿಗಿಂತ ಏಜಲ್ಲಿ ದೊಡ್ಡವರಿದ್ದಾರೆ, ಬಟ್ ಅವ್ರೇನೂ ತಪ್ಪು ಮಾತಾಡಿಲ್ಲ ಅಂತ ಅಂದ್ಬಿಟ್ಟು ಅನಿಸ್ತದೆ ಪ್ರೋಮೋದಲ್ಲಿ. ಯಾರು ತಪ್ಪಿದೆ ಯಾರು ಸರಿ ಇದೆ ಅಂತ ಅಂದ್ಬಿಟ್ಟು ಫುಲ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಜಗಳ ಅಂತೂ ಇಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಜೋರಾಗಿ ಮಾತಾಡಿದ್ರೆ ಯಾರು ಹೆದರ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಾವ್ಯ ಅವರು ಅಶ್ವಿನಿ ಗೌಡ ಅವರಿಗೆ ಆವಾಜ್ ಕೂಡ ಇಲ್ಲಿ ಹಾಕಿದ್ದಾರೆ. ಗಿಲ್ಲಿ ಅವರು ಕೂಡ ಅಷ್ಟೇ, ಇಲ್ಲ ಅಂದ್ರೆ ಮೇಡಮ್ ಅಂತಿರ್ಲಿಲ್ಲ ಹೋಗೇ ಬಾರೆ ಅಂತ ಅಂತಿದ್ದೆ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ give respect and take respect ಅಂತ ಇದ್ದೇ ಇರುತ್ತೆ, ಮತ್ತೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಕೂಡ ಇಲ್ಲಿ ಇದ್ದೇ ಇರುತ್ತೆ. ಯಾರಾದರೂ ಸ್ವಲ್ಪ ಇಲ್ಲಿ ಏಕವಚನದಿಂದ ಮಾತಾಡಿದಾಗ ಹರ್ಟ್ ಆಗಿ ಆಗುತ್ತೆ ಎಂಥವ್ರಿಗೆ ಆದರೂ ಕೂಡ. ನೋಡೋಣ ಇವತ್ತಿನ ಎಪಿಸೋಡ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಿನ್ನೆ ಎಪಿಸೋಡ್ ಬಗ್ಗೆ ಕೂಡ ಇಲ್ಲಿ ನಾನು ರಿವ್ಯೂ ಮಾಡಿ ಹಾಕಿದ್ದೀನಿ. ನಿನ್ನೆ ಎಪಿಸೋಡ್ ಹೇಗಿತ್ತು ಮತ್ತೆ ಇವಾಗ ಬಿಟ್ಟಿರೋ ಪ್ರೋಮೋ ಬಗ್ಗೆ ಮತ್ತೆ ರಕ್ಷಿತಾ ಅವ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.